Hi guys, welcome back to Prasanna YouTube channel. Guys, IPL ಕುರಿತು, RCB ಕುರಿತು ಒಂದಷ್ಟು ಅಪ್ಡೇಟ್ಗಳಿದೆ ಅಂತಲೇ ಹೇಳ್ಬೋದು. ಸೊ ಏನಂತ ತಿಳ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ನೋಡೋಣ.
ಸೊ ಗೈಸ್, ಮೊದಲನೇ ಅಪ್ಡೇಟು ನಮ್ಮ KL Rahul ಅವರ ಆ ಒಂದು ಸೆಲೆಬ್ರೇಷನ್ ಏನಿತ್ತು ಅದು ಆ್ಯಕ್ಚುಲಿ ಬಂದ್ಬಿಟ್ಟು ಅವರ ಫೇವ್ರೇಟ್ ಮೂವಿ ಕಾಂತಾರ ಅಂತೆ. ಕಾಂತಾರದಲ್ಲಿ ಆ್ಯಕ್ಚುಲಿ ಈ ಸೆಲೆಬ್ರೇಷನ್ ನೀವು ನೋಡಿರ್ತೀರಾ, ಅಂದರೆ ಈ ಭೂಮಿ ನಂದು.
ಕಾಂತಾರದವರು ಕತ್ತಿಯಲ್ಲಿ ಲೈಕ್ ಹಿಂಗೆ ಮಾಡಿ ರೌಂಡ್ ಮಾಡಿ, ಸೊ ಈ ಜಾಗ ನಂದು ಅಂತ ಹೇಳಿರೋದು, ಅದನ್ನು ದೈವ ಹೇಳಿರೋದು ಅದು.
ಹೌದು.
ಸೊ ಇಲ್ಲಿ ಆ್ಯಕ್ಚುಲಿ KL Rahul ಅವರು ಆ ಒಂದು ಬ್ಯಾಟಲ್ಲಿ ಸರ್ಕಲ್ನ ಹಾಕಿ ಮಧ್ಯದಲ್ಲಿ ಹಿಂಗೆ ಇಡ್ತಾರೆ.
ಸೊ
ಸೊ ಅಂದರೆ ಈ ಪಿಚ್ ನಂದು, ಈ ಗ್ರೌಂಡ್ ನಂದು, ಈ ಜಾಗ ನಂದು, ಅಂದರೆ ಬೆಂಗಳೂರು ನಮ್ಮದು ಹೋಮ್ ಪಿಚ್ ಅಂತ ಹೇಳ್ಕೊಂಡಿದ್ದಾರೆ.
ಓಕೆ, ಸೆಲೆಬ್ರೇಷನ್ ಮಾಡಲಿ, ಬೇಜಾರಿಲ್ಲ, ಎಲ್ಲ ರೈಟ್ಸ್ ಕೂಡ ಇದೆ.
ಎಸ್,
ಬಟ್ ಇಲ್ಲಿ ಅನ್ನಿಸ್ತಾ ಇರೋದೇನಪ್ಪ ಅಂತಂದರೆ KL Rahul ಅವರು ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ರೇನೋ ಅಂತ ಅನ್ನಿಸ್ತು. ಅವ್ರು ಡಿಸರ್ವ್ಡ್ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಎನಿವೇಸ್ RCB ಮೇಲೆ ಆ ಥರ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಇನ್ನೊಂದು CSK ಮೇಲೆ ಮಾಡಿದರೆ ಅದೊಂದು ಅರ್ಥ ಇರ್ತಿತ್ತು, ನಾವು ಇನ್ನೂ ಸಪೋರ್ಟ್ ಮಾಡ್ತಾ ಇದ್ವಿ. ಬಟ್ RCB ಮೇಲೆ ನೀವು ಗೆದ್ದಿದ್ದೀರಾ, ಕಂಫರ್ಟಬಲ್ ಆಗಿ ಗೆದ್ದಿದ್ದೀರಾ, ಒಂದು ಒಳ್ಳೆ ನಾಕ್ನ ಕೂಡ ಆಡಿದ್ದೀರಾ. ಬಟ್ ಫ್ರಸ್ಟ್ರೇಷನ್ ಇಲ್ಲಿ ತೋರಿಸ್ತಾ ಇದ್ದಾರೆ ಅಂತಂದರೆ ನನಗೆ ಅನ್ನಿಸ್ತಾ ಇರೋದು ಏನಂತಂದರೆ ಮೇ ಬಿ RCB management ಅವ್ರು ಏನಾದರೂ ಇವ್ರಿಗೆ ಸ್ಟಾರ್ಟಿಂಗಲ್ಲಿ ನಾವು ನಿಮ್ಮನ್ನ ತೊಗೊಳ್ಳೇ ತೊಗೊತೀವಿ, 15 ಕೋಟಿ ಅಲ್ಲ 20 ಕೋಟಿ ಆದರೂ ಪರವಾಗಿಲ್ಲ, ನಾವು ನಿನ್ನ ತೊಗೊತೀವಿ ಅಂತ ಏನೋ ಪ್ರಾಮಿಸ್ ಏನೋ ಮಾಡಿ ಈ ಥರ ಮಾಡಿದ್ರ ಅಂತ.
ಆ ಥರ ಏನಿಲ್ಲ, ಬಟ್ ತುಂಬ ಹೋಪ್ ಸಿಕ್ಕೊಂಡಿದ್ರು. ಈ ಸತಿ ಏನೇ ಆದರೂ RCB ನನ್ನ ಬಿಡಲ್ಲ ಅಂತ ಅವರೇ ಲೈಕ್ ಇಂಟರ್ವ್ಯೂ ಕೂಡ ಹೇಳಿದ್ದಾರೆ, ನನಗೆ RCBಲಿ ಆಡಬೇಕು.
ನಾನು RCB ಅವ್ರು ಪಿಕ್ ಮಾಡಬೇಕು, ನಾನು ಕ್ಯಾಪ್ಟನ್ಸಿಗೆ ರೆಡಿ ಇದ್ದೀನಿ ಅದನ್ನೆಲ್ಲ ಹೇಳಿದ್ದಾರೆ.
ಹಾಂ,
ಸೊ ಹೇಳಿದ್ಮೇಲೆ ಕೂಡ ತೊಗೊಳಕ್ಕೆ ಹೋಗಿಲ್ಲ ಅಂತಂದರೆ ಮೇ ಬಿ RCB management ಅವರು ಇಂಗ್ಲೆಂಡ್ ಬ್ಯಾಟರ್ಸ್ಗಳ ಮೇಲೆ ತುಂಬ ಒಲವು ತೋರಿಸ್ತದೆ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, but still KL Rahul irreplaceable number 3 batter ನಾನು ಹೇಳ್ತಾ ಇರೋದು.
ಹೌದು.
ಓಪನಿಂಗ್ ಸ್ಲಾಟಲ್ಲಿ ಬಿಡಿ, ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವ್ರು ಸಖತ್ತಾಗಿದ್ರು, ನಾನು ಒಪ್ಕೊತೀನಿ,
ಒಂದು ಹೆಮ್ಮೆ ಏನಂತಂದರೆ ನಮ್ಮ ಕಾಂತಾರ ಮೂವಿನ ನೆನೆಸ್ಕೊಂಡು ಲೈಕ್ ಮತ್ತೆ ಹೇಳಿದ್ರಲ್ಲ, ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರಲ್ಲ, ಸೊ ಅದೊಂದು ಹೆಮ್ಮೆ ನೋಡಿ. ನಮ್ಮ ಕಾಂತಾರ ಮೂವಿ ಎಷ್ಟು ಸಕ್ಸಸ್ ಕಾಣಿದೆ ಆ್ಯಂಡ್ KGF.
ಖುಷಿ ಇದೆ.
So ಇವಾಗ ನಮ್ಮ ಯಶ್ ಅವ್ರದ್ದು ಟಾಕ್ಸಿಕ್ ಕೂಡ ಬರ್ತಾ ಇದೆ. ಗೈಸ್, ಯಾರೆಲ್ಲ ಟಾಕ್ಸಿಕ್ ಕಾಯ್ತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ.
ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ ಅವರು ಪಾರ್ಶ್ ಬೋರ್ಸ್ಟೆ ಅವ್ರನ್ನ 1 ಇಯರ್ ಬ್ಯಾನ್ ಮಾಡಾಕಿದ್ದಾರೆ. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಮ್ಯಾಚ್ನ ಈ ಸತಿ ಅವರು ಒಂದು ಟೀಮ್ಗೆ ಸೈನ್ ಅಪ್ ಆಗಿದ್ರು. ಬಟ್ ಈಗ ಮುಂಬೈ ಇಂಡಿಯನ್ಸ್ಗೋಸ್ಕರ ಅವರು ಬಿಟ್ಟು ಬಂದಿದ್ದಾರೆ. ಅವರು ಅದಕ್ಕೋಸ್ಕರನೇ ಒಂದು ವರ್ಷ ಬ್ಯಾನ್ ಮಾಡಾಕಿದ್ದಾರೆ. ಅವ್ರು ಮತ್ತೆ ರಿಟರ್ನ್ ಕರೆದ್ರಂತೆ, ಇವ್ರು ಬರಲಿಲ್ಲ. ಸೊ 1 ಇಯರ್ ಬ್ಯಾನ್ ಆಗಿದೆ. ಅವ್ರಿಗೇನು ದೊಡ್ಡ ವಿಷಯ ಅಲ್ಲ ಗುರು, ಯಾಕಂದರೆ ಇಲ್ಲಿ ಮುಂಬೈ ಇಂಡಿಯನ್ಸ್ ಅಂತ ತಂಡ ನಿಮ್ಗೆ ಬೇರೆ ಇನ್ನೊಂದು ಸಿಗಲ್ಲ. ಆ್ಯಂಡ್ ಫಾರ್ಚುನೇಟ್ಲಿ ಅಷ್ಟು ಅಮೌಂಟ್ ಕೊಡ್ತಾರೆ. ಇಲ್ಲಿ ಅವರು ಒಂದು 4 ಸೀಸನ್ ಆಡೋದನ್ನ ಇವ್ರು ಒಂದೇ ಸೀಸನಲ್ಲಿ ಇಲ್ಲಿ ಅಮೌಂಟ್ ತೊಗೊಂಬೋದು ಆ್ಯಕ್ಚುಲಿ ಅವರು.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನವಜೋತ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ರಿಷಬ್ ಪಂತ್ ಅವ್ರ ಬಗ್ಗೆ.
ರಿಷಬ್ ಪಂತ್ ಅವ್ರ ಬಗ್ಗೆ ನವಜೋತ್ ಅವ್ರು ಏನಂತ ಹೇಳಿದ್ರು ಅಂತಂದರೆ ಅವರು 27 ಕೋಟಿ ಯಾಕೆ ವರ್ತಿದ್ದಾರೆ ಅಂತ ಪ್ರೂವ್ ಮಾಡ್ಕೊಂಡ್ರು. ಆ್ಯಸ್ ಅ ಕ್ಯಾಪ್ಟನ್ ಆಗಿ ಅವ್ರಿಗೆ 27 ಕೋಟಿ ಅಲ್ಲ 50 ಕೋಟಿನೇ ಸಿಗಬೇಕು ಅಂತ ಲೈಕ್ ಹೊಗಳಿದ್ದಾರೆ ಗುರು. ಹೌದು, ಮೇ ಬಿ ನನಗೆ ಅನ್ನಿಸ್ತು. ಯಾಕಂತಂದರೆ ಕ್ಯಾಪ್ಟನ್ಸಿನೂ ಕೆಲವೊಂದು ಸತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೈಯೆಸ್ಟ್ ರನ್ ಗೆಟರ್ ನೋಡಿ, ರನ್ ಅಷ್ಟೊಂದು ಹೊಡ್ಸ್ಕೊಂಡ್ರು ಕೂಡ ಹೊಡ್ಸ್ಕೊತಾ ಇರ್ತಾರೆ. ಬಟ್ ಸ್ಟಿಲ್ ಯಾವ ಮೂಮೆಂಟ್ಗೆ ಯಾವ ಬೌಲರ್ನ ತರಬೇಕು, ಎಲ್ಲಿ ಅವ್ರನ್ನ ಕಡಿವಾಣ ಹಾಕಬೇಕು ಅಂತ ಅದೊಂದು ಪ್ರೆಷರು ಎಲ್ಲರಿಗೂ ಕ್ಯಾಪ್ಟನ್ಸಿಲಿ ಇದ್ದೇ ಇರುತ್ತೆ. ಯಾಕಂದರೆ ಇವಾಗ ನಿನ್ನೆ ನಾವು ಮೈನ್ಯೂಟ್ ಎರರ್ ಮಾಡೋದೇ ಅದೇ ಲೈಕ್ ಹೇಗೆ ಲೈಕ್ ಕೃಣಾಲ್ ಪಾಂಡ್ಯ ಅದಾಗಿದ ತಕ್ಷಣ ಹಿಂದೆನೇ ನಾವು ಲಿಯಾಮ್ ಲಿವಿಂಗ್ಸ್ಟೋನ್ ತೊಗೊಂಬರೋದು, ಜಾಸ್ ಹಜಲ್ವುಡ್ನ ತೊಗೊಂಬಂದಿದ್ದು, ಸುಯೇಶ್ ಶರ್ಮನ ಬಿಟ್ಟು.
ಲಿಯಾಮ್.
ಸೊ ಎಲ್ಲೋ ಒಂದು ಕಡೆ ಅದು ಒಂದು ಕಡೆ ಲೈಕ್ ನಮ್ಮ ಮೈನಸ್ ಆಗಿ ಹೊರಬಂತು ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು LSG head coach Justin Langer ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದರೆ ಏನು ಇವಾಗ LSG owner ಇದ್ದಾರೋ ಅವ್ರ ಕಡೆಯಿಂದ ಇವ್ರಿಗೆ ಸದ್ಯಕ್ಕೆ ಯಾವುದೇ ರೀತಿ ಟೆನ್ಷನ್ಗಳಿಲ್ವಂತೆ.
ಸೊ ಹೆವಿ ಪ್ರೆಷರ್ ಕೊಡ್ತಾರೆ, ಅದು ಇದು ಅಂತೆಲ್ಲ ನ್ಯೂಸ್ ಬರ್ತಾ ಇತ್ತಲ್ಲ, ಅದು ಫೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲ ನನಗನ್ನಿಸ್ತಾ ಇರೋದು ಅದು ಮೇ ಬಿ ಇವರೇ ಹೇಳ್ಸ್ ಮಾಡ್ಸಿದ್ದಾರೆ ಏನೋ ಅಂತ ಅನ್ನಿಸ್ತಾ ಇದೆ ಅವರ ಇಮೇಜ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ
ಯಾಕಂದ್ರೆ ನಾನು ನೋಡಿರೋ ಮಟ್ಟಿಗೆ ಬೆಸ್ಟ್ IPL owners ಯಾರಪ್ಪ ಅಂತಂದರೆ ನಮ್ಮ ವಿಜಯ್ ಮಲ್ಯ ಅವರಿದ್ದರು, ಅವರು ಯಾವಾಗಿಲ್ಲ. ಇವಾಗ ಪ್ರೆಸೆಂಟಲ್ಲಿರೋರು ಏನು ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಞೂ
ಬಟ್ ಟಾಪ್ 3 ಬೆಸ್ಟಲ್ಲಿರೋದು ನನಗನ್ಸೋದು ಪ್ರೀತಿ ಜಿಂಟಾ, ಶಾರುಖ್ ಖಾನು, ಮತ್ತು ಅದು ಬಿಟ್ಟರೆ ಅನಿಲ್ ಅವರು ಅಂಬಾನಿ ಅವರು.
ಅನಿಲ್,
ಸೊ ಅಂದರೆ ಸಾರಿ ಇವರು ಅನಿತಾ ಅಂಬಾನಿ ಅವರು.
ನೀತಾ ಅಂಬಾನಿ ಅವರು
ಈ ಮೂರು ತಂಡದ ನೋಡಿದ್ರೆ ನೀವು ನೋಡಿ, ಸೋತ್ರು ಗೆದ್ರು ಕೂಡ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ. I mean ಸೋತ್ರೇನೆ ಜಾಸ್ತಿ ಅಪ್ರಿಷಿಯೇಟ್ ಮಾಡ್ತಾರೆ, ಗೆದ್ರು ಕೂಡ ಖುಷಿ ಪಡ್ತಾರೆ ಜೊತೆಗೆ ಇದ್ಕೊಂಡು.
appreciate ಮಾಡ್ತಾರೆ.
ಬಟ್ ರೋನಿಕ್ ಅವರು, ನಾನು ನಿಜ ಹೇಳ್ತಾ ಇದ್ದೀನಿ, ಅವರು ಒಂಥರ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ಥರನೇ ನೋಡ್ತಾ ಇದ್ದಾರೆ IPL ತಂಡನ. IPL ತಂಡ ಬಿಸ್ನೆಸ್ ನೋಡೋಕೆ ಹೋಗ್ಬಾರ್ದು, ಬಿಸ್ನೆಸ್ ನಿಮ್ಗೆ ಆಗ್ತಾ ಇದೆ, ಬಟ್ ಇವರು ತುಂಬ ಬ್ರ್ಯಾಂಡ್ ಕ್ರಿಯೇಟ್ ಮಾಡೋಕೆ ಹೋಗ್ತಾ ಇದ್ದಾರೆ, ಅದು ಎಲ್ಲೋ ಒಂದು ಕಡೆ ರಿಸ್ಟ್ರಿಕ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೌರವ್ ಗಂಗೂಲಿ ಅವರು MS Dhoni ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದರೆ MS Dhoni ಅವರು ಆ್ಯಸ್ ಅ ಕ್ಯಾಪ್ಟನ್ ಆಗಿ ಆಡಬೇಕು ಚೆನ್ನೈಗೆ. ಅವರ ಕ್ಯಾಪ್ಟನ್ ಅಂತ ಬಂದಾಗ ಒಂದು ಡಿಫ್ರೆಂಟ್ ಬೀಸ್ಟ್ ಅಂತ ಹೇಳಿದ್ದಾರೆ.
ಹೌದು.
ನನಗೆಲ್ಲ ಅದು ಪರ್ಸನಲ್ ಆಗಿ ಹಂಗೆ ಅನ್ನಿಸ್ತು. ಯಾಕಂದರೆ MS Dhoni ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಯಾವ ಥರ ಅಂತಂದರೆ, ಅವ್ರ ಕೈಯಲ್ಲಿ ಕ್ಯಾಪ್ಟನ್ಸಿ ಇತ್ತು ಅಂತಂದರೆ ಅವರ ತಲೆ ಡಿಫ್ರೆಂಟಾಗಿ ಓಡ್ತಾ ಇರುತ್ತೆ, ಅವರ ಗೇಮ್ ಅವೇರ್ನೆಸ್ ಚೆನ್ನಾಗಿರುತ್ತೆ, ಇನ್ವಾಲ್ವ್ಮೆಂಟ್ ತೋರಿಸ್ತಾರೆ. ವಿರಾಟ್ ಕೊಹ್ಲಿ ಅವ್ರನ್ನ ನೋಡಿ ಎಕ್ಸಾಂಪಲ್, ಯಾವ ರೀತಿ ಅವ್ರು ಇನ್ವಾಲ್ವ್ಮೆಂಟ್ ತೋರಿಸ್ತಾರೆ, ಎಷ್ಟು ಹಂಗರ್ ಇತ್ತು ಗೇಮ್ ಆಡ್ಬೇಕಾದ್ರೆ ಅವ್ರ ಕಣ್ಣಲ್ಲಿ ಕಾಣಿಸ್ತಾ ಇತ್ತು. ಬಟ್ ಇವಾಗ ಹಂಗರು ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅಷ್ಟೊಂದು ಇಂಟೆಂಟ್ ತೋರಿಸ್ತಾ ಇಲ್ಲ. ಬಟ್ ಕ್ಯಾಪ್ಟನ್ಸಿ ಅಂತ ಕೊಟ್ಟಾಗ ಧೋನಿ ಅವರು ಸಖತ್ತಾಗಿ ಮಾಡ್ತಾರೆ ಅಂತ ಲೈಕ್ ಸೌರವ್ ಗಂಗೂಲಿ ಅವರು ಹೇಳಿರೋದು.
ನೋಡೋಣ ಗೈಸ್, ಇವತ್ತಿನ ಒಂದು ಮ್ಯಾಚಲ್ಲಿ ಕ್ಯಾಪ್ಟನ್ ಆಗಿ MS Dhoni ಅವರು ಸೊ ಟೀಮ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಏನಾಗುತ್ತೆ ಅಂತ ಕತೆ ಅಂತ ಇವತ್ತಿನ ಮ್ಯಾಚಲ್ಲಿ ಗೊತ್ತಾಗುತ್ತೆ. ಕನ್ಸಿಕ್ಯೂಟಿವ್ ಆಗಿ 5ನೇ ಮ್ಯಾಚ್ ಸೋಲ್ತಾರಾ ಏನು ಕತೆ ಅಂತ. ಸೊ ಏನಿಸುತ್ತೆ ಗೈಸ್ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದೆ ನೋಡಿದಲ್ಲಿ, ಅಲ್ಲಿ ತನಕ ಬಾಯ್.